ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಸೀತಾಪಹರಣವೇ ರಾಕ್ಷಸ ಕುಲನಾಶಕ್ಕೆ ಮೂಲವಾಗುವುದೆಂದು ಹೇಳಿ ಮಾರೀಚನು ರಾವಣನಿಗೆ ಹಿತೋಪದೇಶವನ್ನು ಮಾಡಿದುದು ಎಂಬ ಮೂವತ್ತ ಏಳನೆಯ ಸರ್ಗಕ್ಕೆ ಸ್ವಾಗತ. ಮಾತಿನಲ್ಲಿ ನಿಪುಣನಾಗಿಯೂ ಪ್ರಾಜ್ಞನಾಗಿಯೂ ಇರುವ ಮಾರೀಚನು ರಾವಣನ ಮಾತನ್ನು ಕೇಳಿ ಅವನನ್ನು ಕುರಿತು, ಎಲೈ ರಾಜನೇ, ತನ್ನ ಪ್ರಭುವಿಗೆ ಯಾವಾಗಲೂ ಪ್ರಿಯವನ್ನೇ ನುಡಿಯುತ್ತಾ ಆತನ ಹಾನಿ ವೃದ್ಧಿಗಳಲ್ಲಿ ದೃಷ್ಟಿಗಿಡದೆ ಮುಖಸ್ತುತಿ ಮಾಡತಕ್ಕ ಮನುಷ್ಯರು ಯಾವಾಗ ಬೇಕಾದರೂ ಬೇಕಾದಷ್ಟು ಮಂದಿ ದೊರೆಯುವರು. ತತ್ಕಾಲಕ್ಕೆ ಅಪ್ರಿಯವಾಗಿ ತೋರಿದರೂ ಕಾಲಾಂತರದಲ್ಲಿ ಹಿತವನ್ನುಂಟು ಮಾಡುವ ಬುದ್ಧಿವಾದವನ್ನು ಹೇಳತಕ್ಕವರಾಗಲಿ, ಆ ಹಿತವಾದವನ್ನು ಕಿವಿಗೊಟ್ಟು ಕೇಳತಕ್ಕ ಪ್ರಭುಗಳಾಗಲಿ ಲೋಕದಲ್ಲಿ ದೊರಕುವುದು ದುರ್ಲಭವು. ಎಲೈ ರಾಕ್ಷಸೇಂದ್ರನೇ, ನೀನು ರಾಮನ ವೀರ್ಯಾತಿಶಯವನ್ನು ಆತನ ಗುಣಗಳನ್ನು ಕೇಳಿಲ್ಲವೆಂದು ತೋರುತ್ತಿದೆ. ನೀನು ಚಾರರನ್ನು ಕಳುಹಿಸಿ ಶತ್ರುಗಳ ಜಾಡೆಯನ್ನು ತಿಳಿದುಕೊಂಡವನಲ್ಲ. ನಿನ್ನ ಬುದ್ಧಿಯು ಬಹಳ ಚಪಲವಾದುದೆಂದು ತೋರುತ್ತಿದೆ. ಆ ರಾಮನು ಸಾಕ್ಷಾನ್ ಮಹೇಂದ್ರ ವರುಣರಿಗೆ ಸಾಟಿ ಎಂಬುದನ್ನು ನೀನು ನಿಜವಾಗಿ ತಿಳಿಯದೆ ಹೋದೆಯಲ್ಲ. ಅಯ್ಯೋ, ಇನ್ನು ಮೇಲೆ ಭೂಮಿಯಲ್ಲಿ ರಾಕ್ಷಸರಿಗೆ ಕ್ಷೇಮವುಂಟಾಗುವುದೇ? ರಾಮನು ಕುಪಿತನಾದ ಮೇಲೆ ಲೋಕದಲ್ಲಿ ರಾಕ್ಷಸ ಕುಲವೇ ಇಲ್ಲದಂತೆ ಮಾಡದಿರುವನೇ? ಜನಕಪುತ್ರಿಯಾದ ಸೀತೆಯು ನಿನ್ನ ಪ್ರಾಣಗಳನ್ನು ಕೊನೆಮುಟ್ಟಿಸುವುದಕ್ಕಾಗಿಯೇ ಹುಟ್ಟಿದಂತಿದೆ. ಸೀತಾ ನಿಮಿತ್ತವಾಗಿ ಇನ್ನು ಮೇಲೆ ನನಗೆ ವ್ಯಸನವು ಸಂಭವಿಸುವುದಿರ ಸಂಭವಿಸದಿರುವುದು ಎಂದರೇನು? ಮನಸ್ಸಿಗೆ ತೋರಿದಂತೆ ನಿರಂಕುಶವಾಗಿ ನಡೆಯುತ್ತಿರುವ ನೀನು ಪ್ರಭುವಾಗಿದ್ದ ಮೇಲೆ ನಮ್ಮ ಲಂಕಾಪಟ್ಟಣವು ಅಲ್ಲಿನ ಸಮಸ್ತ ರಾಕ್ಷಸ ಕುಲದೊಡನೆ ನಾಶ ಹೊಂದದಿರುವುದೇ? ಯಾವನು ನಿನ್ನಂತೆ ಸ್ವೇಚ್ಛೆಯಿಂದ ನಡೆದುಕೊಳ್ಳುತ್ತಾ ದುಶ್ಶೀಲನಾಗಿ ದುರಾಲೋಚನೆಗಳನ್ನು ನಡೆಸುತ್ತಿರುವನು, ಅಂತಹ ದುರ್ಬುದ್ಧಿಯುಳ್ಳ ರಾಜನು ತನ್ನನ್ನು ತನ್ನ ಬಂಧುಗಳನ್ನು ರಾಜ್ಯವನ್ನು ಕೆಡಿಸಿಕೊಳ್ಳದಿರಲಾರನು. ಎಲೈ ರಾವಣನೇ, ರಾಮನು ತಂದೆಯಿಂದ ಹೊರಡಿಸಲ್ಪಟ್ಟು ಕಾಡುಪಾಲಾಗಿ ಬಂದಿರುವನೆಂದು ಹೇಳಿದೆಯಲ್ಲವೇ? ಎಂದಿಗೂ ಹಾಗೆ ಎಣಿಸಬೇಡ. ಆತನು ತಂದೆಯಿಂದ ಹೊರಡಿಸಲ್ಪಟ್ಟವನೂ ಅಲ್ಲ, ಆತನು ಲುಬ್ಧನೂ ಅಲ್ಲ, ದುಸ್ವಭಾವವುಳ್ಳವನೂ ಅಲ್ಲ. ಆತನನ್ನು ಹೀನ ಕ್ಷತ್ರಿಯನೆಂದು ನೀನು ತಿಳಿಯಬೇಡ. ಧರ್ಮವಾಗಲಿ ಗುಣಗಳಾಗಲಿ ಆತನಲ್ಲಿ ಲೇಷ ಮಾತ್ರವೂ ಲೋಪ ಹೊಂದಿರುವುದೆಂದು ಎಣಿಸಬೇಡ. ಆತನಲ್ಲಿ ಅಂತಹ ಕ್ರೂರ ಸ್ವಭಾವವೇ ಕಾಣುವುದಿಲ್ಲ.
ಕೌಸಲ್ಯಗೆ ಆನಂದವರ್ಧಕನಾದ ಆತನು ಲೋಕದಲ್ಲಿ ಯಾವ ಪ್ರಾಣಿಗಳಿಗೂ ಕೇಡನ್ನು ಬಯಸಿದವನಲ್ಲ. ಎಲೈ ರಾಕ್ಷಸೇಶ್ವರನೇ, ಆ ರಾಮನು ಈ ಕಾಡಿಗೆ ಬಂದುದಕ್ಕೆ ಕಾರಣವೇ ಬೇರೆ. ತನ್ನ ತಂದೆಯು ಕೈಕೇಯಿಯ ವಂಚನೆಗೆ ಸಿಕ್ಕಿ ಸತ್ಯಪಾಶಕ್ಕೆ ಕಟ್ಟುಬಿದ್ದಿರುವುದನ್ನು ನೋಡಿ ಧರ್ಮಾತ್ಮನಾದ ರಾಮನು ಆ ಕೈಕೇಯಿಯ ಕೋರಿಕೆಯನ್ನು ತೀರಿಸುವುದಕ್ಕಾಗಿಯೂ ತಂದೆಯ ಸತ್ಯವನ್ನು ಕಾಪಾಡುವುದಕ್ಕಾಗಿಯೂ ತಾನೇ ರಾಜ್ಯವನ್ನು ಬಿಟ್ಟು ಬಂದು ಹೀಗೆ ಕಾಡಿನಲ್ಲಿ ಸುತ್ತುತ್ತಿರುವನು. ಅವನು ತನ್ನ ತಂದೆಯಾದ ದಶರಥನಿಗೂ ಮಲತಾಯಿಯಾದ ಕೈಕೇಯಿಗೂ ಪ್ರಿಯವನ್ನುಂಟು ಮಾಡುವುದಕ್ಕಾಗಿಯೇ ರಾಜ್ಯವನ್ನು ಭೋಗಗಳನ್ನು ಬಿಟ್ಟು ಈ ದಂಡಕಾರಣ್ಯಕ್ಕೆ ಬಂದಿರುವನೇ ಹೊರತು ಬೇರೆಯಲ್ಲ. ಅಯ್ಯ, ಆ ರಾಮನನ್ನು ಸಾಮಾನ್ಯನೆಂದು ತಿಳಿಯಬೇಡ. ಆತನು ಕ್ರೂರನೂ ಅಲ್ಲ, ಮೂರ್ಖನೂ ಅಲ್ಲ, ಇಂದ್ರಿಯ ಚಾಪಲ್ಯವುಳ್ಳವನೂ ಅಲ್ಲ. ಆದುದರಿಂದ ಚಾಡಿಕಾರರು ಹೇಳುವ ಸುಳ್ಳು ಮಾತುಗಳನ್ನು, ಕಪಟದ ಮಾತುಗಳನ್ನು ಕೇಳಿಕೊಂಡು ನೀನು ಹೀಗೆ ಹೇಳುವುದು ಉಚಿತವಲ್ಲ. ಲೋಕದಲ್ಲಿ ಧರ್ಮವೇ ರಾಮರೂಪವನ್ನೆತ್ತಿ ಹುಟ್ಟಿರುವುದೆಂದು ತಿಳಿ. ಆತನು ಬಹಳ ಸಾಧು ಸ್ವಭಾವವುಳ್ಳವನು, ಸತ್ಯ ಪರಾಕ್ರಮನು. ದೇವತೆಗಳಿಗೆ ಇಂದ್ರನಂತೆ ಸಮಸ್ತ ಜನಗಳಿಗೂ ಆತನೇ ಪ್ರಭುವು. ಅವನ ಪತ್ನಿಯಾದ ಸೀತೆಯು ತನ್ನ ಪಾತಿವ್ರತ್ಯ ಪ್ರಭಾವದಿಂದಲೇ ಸುರಕ್ಷಿತೆಯಾಗಿರುವಳು. ಎನ್ ಅಂತಹ ಪತಿವ್ರತೆಯನ್ನು ನೀನು ಬಲಾತ್ಕಾರದಿಂದ ಕದ್ದು ತರುವ ಈ ದುರಾಲೋಚನೆಯನ್ನು ಮಾಡಬಹುದೇ? ಸೂರ್ಯಪ್ರಭೆಯನ್ನು ಕದ್ದು ತರಬೇಕೆಂದರೆ ಯಾರಿಂದ ತಾನೇ ಸಾಧ್ಯವು? ಇತರರಿಂದ ತಡೆಯಲ ಸಾಧ್ಯವಾದ ಬಾಣಗಳೆಂಬ ಜ್ವಾಲೆಯಿಂದಲೂ ಖಡ್ಗ ಚಾಪಗಳೆಂಬ ಕಟ್ಟಿಗೆಗಳಿಂದಲೂ ತುಂಬಿ ರಣರಂಗದಲ್ಲಿ ಜಾಜ್ವಲ್ಯಮಾನವಾಗಿ ಉರಿಯುತ್ತಿರುವ ಆ ರಾಮನೆಂಬ ಕಾಲಾಗ್ನಿಯನ್ನು ನೀನೇಕೆ ಪ್ರವೇಶಿಸುವೆ? ಆ ರಾಮನನ್ನು ಯಾರೆಂದು ಬಲ್ಲೆ? ಬಾಗಿದ ಬಿಲ್ಲೆಂಬ ದೊಡ್ಡ ಬಾಯನ್ನು ತೆರೆದುಕೊಂಡು ಅದರಿಂದ ಬಾಣಗಳೆಂಬ ಉರಿಯನ್ನು ಕಕ್ಕುತ್ತಾ ಲೋಕಸಂಹಾರಾರ್ಥವಾಗಿ ಕೋಪಗೊಂಡು ಬರುತ್ತಿರುವ ಪಾಶಹಸ್ತನಾದ ಕಾಲಾಂತಕನೇ ಈ ರಾಮನು. ಈಗ ನೀನು ನಿನ್ನ ರಾಜ್ಯವನ್ನು, ಭೋಗವನ್ನು, ಪ್ರಾಣವನ್ನು ಕಳೆದುಕೊಂಡು ಅವನ ಬಾಯಲ್ಲಿ ಬೀಳುವುದಕ್ಕೆ ಹೋಗುವುದುಂಟೆ? ಇದು ನಿನಗೆ ತರವಲ್ಲ. ಸೀತಾ ನಾಯಕನಾದ ಆತನ ಪ್ರಭಾವವು ಅಪ್ರಮೇಯವಾದುದಲ್ಲವೇ? ಆತನ ಮಹಾಧನುಸ್ಸಿನ ರಕ್ಷಣೆಯಲ್ಲಿರುವ ಜನಕಪುತ್ರಿಯನ್ನು ಕದ್ದು ತರಬೇಕೆಂದರೆ ನಿನಗೆ ಅದು ಸಾಧ್ಯವೇ? ಸಿಂಹದಂತೆ ವಿಶಾಲ ವಕ್ಷಸ್ಥಳವುಳ್ಳ ಪುರುಷ ಸಿಂಹನಾದ ರಾಮನು ಆ ರಮಣಿಯನ್ನು ತನ್ನ ಪ್ರಾಣಕ್ಕಿಂತಲೂ ಪ್ರಿಯವಾಗಿ ಪೋಷಿಸುತ್ತಿರುವನು. ಆಕೆಯು ಯಾವಾಗಲೂ ತನ್ನ ಪತಿಯಾದ ರಾಮನನ್ನೇ ಅನುವರ್ತಿಸುತ್ತಿರುವಳು. ಉರಿಯುತ್ತಿರುವ ಅಗ್ನಿಜ್ವಾಲೆಯನ್ನು ಕೈಯಿಂದ ಹಿಡಿಯುವಂತೆ ಮಹಾತೇಜಸ್ವಿಯಾದ ಆ ರಾಮನ ಪ್ರಿಯಪತ್ನಿಯನ್ನು ನೀನು ಮುಟ್ಟಿ ಬದುಕಬಲ್ಲೆಯ?
ವ್ಯರ್ಥವಾದ ಈ ಪ್ರಯತ್ನದಿಂದ ನಿನಗೆ ಫಲವೇನು? ಯುದ್ಧರಂಗದಲ್ಲಿ ನೀನು ಆ ರಾಮನ ಕಣ್ಣಿಗೆ ಬಿದ್ದರೆ ಸಾಕು, ಅದೇ ನಿನ್ನ ಪ್ರಾಣಗಳಿಗೆ ಕೊನೆಯೆಂದು ತಿಳಿ. ಮುಖ್ಯವಾಗಿ ನೀನು ನಿನ್ನ ಪ್ರಾಣವನ್ನು, ಇತರರಿಗೆ ದುರ್ಲಭವಾದ ನಿನ್ನ ರಾಜ್ಯ ಭೋಗಾದಿಗಳನ್ನು ಇನ್ನೂ ಬಹುಕಾಲದವರೆಗೆ ಅನುಭವಿಸಬೇಕೆಂದಿದ್ದರೆ ಆ ರಾಮನಿಗೆ ಕೇಡನ್ನು ಬಯಸಬೇಡ. ಮೊದಲು ಧರ್ಮಾತ್ಮರಾದ ವಿಭೀಷಣಾದಿ ಮಂತ್ರಿಗಳೊಡನೆ ಈ ವಿಷಯವನ್ನು ಚೆನ್ನಾಗಿ ಪರ್ಯಾಲೋಚಿಸು. ಆಮೇಲೆ ನಿನ್ನ ಮನಸ್ಸಿನಲ್ಲಿಯೂ ಚೆನ್ನಾಗಿ ವಿಚಾರಿಸು. ಅದರ ಗುಣದೋಷಗಳನ್ನು ಬಲ ಬಲಗಳನ್ನು ನಿರ್ಣಯಿಸಿಕೊಂಡು ನಿನಗೂ ಮತ್ತು ರಾಮನಿಗೂ ಇರುವ ಶಕ್ತಿ ತಾರತಮ್ಯವನ್ನು ವಿಮರ್ಶಿಸು. ಮುಂದೆ ಬರಬಹುದಾದ ಹಾನಿ ವೃದ್ಧಿಗಳನ್ನು ಚಿಂತಿಸು. ಆಮೇಲೆ ನಿನಗೆ ಯುಕ್ತ ತೋರಿದಂತೆ ನಡೆಸು. ಅಯ್ಯ ರಾವಣ, ನಾನು ಸಾರಿ ಸಾರಿಗೂ ಹೇಳುವೆನು, ಈ ದುರಾಲೋಚನೆಯನ್ನು ಬಿಡು. ಯುಕ್ತಿಯುಕ್ತವಾಗಿಯೂ ಕಾಲೋಚಿತವಾಗಿಯೂ ಇರುವ ನನ್ನ ಬುದ್ಧಿವಾದಗಳನ್ನು ಕೇಳು ಎಂದನು. ಇಲ್ಲಿಗೆ ಮೂವತ್ತೇಳನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.